Shri Ganapati Sharada ಗುರುಭ್ಯೋ ನಮಃ. ಭಕ್ತ ಕಾರ್ಯ ಕಲ್ಪದ್ರುಮ ಗುರು ಸಾರ್ವಭೌಮ ಶ್ರೀಮದ್ ರಾಜಾಧಿರಾಜ ಯೋಗಿರಾಜ ತ್ರಿಭುವನಾನಂದ ಅದ್ವೈತ ಅಭೇದ ನಿರಂಜನ ನಿರ್ಗುಣ ನಿರಾಲಂಬ ಪರಿಪೂರ್ಣ ಸದೋದಿತ ಸಕಲಮತ ಸ್ಥಾಪಿತ ಸದ್ಗುರು ಶ್ರೀ ಮಾಣಿಕಪ್ರಭು ಮಹಾರಾಜ ಕಿ ಜೈ. ಶ್ರೋತೃಗಳಿಗೆ ಹಂಸಕವಿ ವಿರಚಿತ ಶ್ರೀ ದತ್ತ ಭಾಗವತದ ಆರನೇ ಭಾಗ ಉತ್ತರಕಾಂಡ ಚತುರ್ಥ ಸ್ಕಂದ ಚತುರ್ಥ ದತ್ತಾವತಾರಿ ಶ್ರೀ ಮಾಣಿಕ ಪ್ರಭುಗಳು ಬೀದರದಿಂದ ಹೊರಟು ಹುಮನಾಬಾದಿನತ್ತ ಪಯಣಿಸುವುದು, ಮುಂದೆ ಅವರಿಂದಲೇ ಮಾಣಿಕನಗರ ಸ್ಥಾಪನೆಯಾದದ್ದು ಹಾಗೂ ಅದು ಅವರ ಕಾರ್ಯಕ್ಷೇತ್ರವೂ ಕೂಡ ಆದದ್ದು ಎಂಬ ಹನ್ನೆರಡನೆಯ ಅಧ್ಯಾಯಕ್ಕೆ ಸ್ವಾಗತ. ಓಂ ದತ್ತಾಯ ನಮಃ. ಪ್ರಭುಗಳು ಬೀದರದಲ್ಲಿ ಇರುವಾಗ ಅವರಿಗೆ ಸಹಸ್ರ ಸಹಸ್ರ ಜನ ಭಕ್ತರಾದರು. ಅಷ್ಟೇ ಅಲ್ಲದೆ ಹಲವಾರು ಜನ ಅವರ ಶಿಷ್ಯರೂ ಕೂಡ ಆಗಿದ್ದರು. ಅಂಥವರಲ್ಲಿ ಗೋವಿಂದದಾಸ ಮಹಾರಾಜ ಕೂಡ ಒಬ್ಬರಾಗಿದ್ದರು ಎನ್ನುವುದನ್ನು ಈ ಹಿಂದಿನ ಅಧ್ಯಾಯದಲ್ಲಿ ಹೇಳಲಾಗಿದೆ. ಹೀಗೆ ಪ್ರಭುಗಳು ಹಲವು ದಿನಗಳವರೆಗೆ ಬೀದರದಲ್ಲಿದ್ದು ಅಲ್ಲಿಂದ ಹೊರಟು ದಾರಿಯಲ್ಲಿ ಬರುವಾಗ ಹಳ್ಳಿಗಳಲ್ಲಿನ ಭಕ್ತಾದಿಗಳಿಗೆ ದರ್ಶನ ನೀಡುತ್ತಾ ಮೇಣೆಯಲ್ಲಿ ಕುಳಿತುಕೊಂಡು ಹುಮನಾಬಾದ ಮಾರ್ಗವಾಗಿ ಗಡವಂತಿ ದಾರಿಯಲ್ಲಿರುವ ಸಂಗಮದಲ್ಲಿ ಬಂದು ಅಲ್ಲಿ ಒಂದೆರಡು ಗಳಿಗೆ ವಿಶ್ರಮಿಸಿದ ನಂತರ ಪ್ರಭುಗಳು ಮತ್ತೆ ಮೇಣೆ ಹತ್ತಿ ಮುಂದೆ ಸಾಗುವಾಗ ದಾರಿಯಲ್ಲಿ ದಟ್ಟವಾದ ಗಿಡಗಂಟೆಗಳು ನಿಬಿಡವಾಗಿ ಹರಡಿಕೊಂಡಿದ್ದರಿಂದ ಮೇಣೆಯು ಒಂದು ಮುಳ್ಳು ಕಂಟಿಗೆ ತಗುಲಿ ಮುಂದೆ ಹೋಗದೆ ಅಲ್ಲಿಯೇ ನಿಂತುಕೊಂಡಿತು. ಪ್ರಭುಗಳು ಮೇಣೆಯಿಂದ ಹೊರಗೆ ಬಂದು ಅಲ್ಲೇ ಇರುವ ಒಂದು ಕಟ್ಟೆಯ ಮೇಲೆ ಹೋಗಿ ಕುಳಿತರು. ಆ ಕಟ್ಟೆಗೆ ಹೊಂದಿಕೊಂಡು ಎರಡು ಬಿಲ್ವಪತ್ರಿಯ ಮರಗಳು ಚೆನ್ನಾಗಿ ಬೆಳೆದಿದ್ದವು. ಆ ಗಿಡಗಳ ಕೆಳಗೆ ಪ್ರಭುಗಳು ಆಸನ ಹಾಕಿಕೊಂಡು ಕುಳಿತು ಬಿಟ್ಟರು. ಅಂದಿನಿಂದ ಅದೇ ಒಂದು ಪವಿತ್ರ ಅದೇ ಅವರ ಪವಿತ್ರ ಕ್ಷೇತ್ರವಾಗಿ ರೂಪು ತಾಳಿತು. ಮುಂದೆ ಅಲ್ಲಿ ನಿರ್ಮಾಣಗೊಂಡ ಆ ಊರಿಗೆ ಮಾಣಿಕನಗರ ಎಂದು ಕರೆಯಲ್ಪಟ್ಟಿತು. ಕಲ್ಯಾಣದಿಂದ ಪೂರ್ವಕ್ಕೆ ಹದಿನೈದು ಮೈಲುಗಳ ಅಂತರದಲ್ಲಿ ಹುಮನಾಬಾದ ಎಂಬ ಐತಿಹಾಸಿಕ ಪಟ್ಟಣವಿದೆ. ಈಗ ಅದು ಬೀದರ್ ಜಿಲ್ಲೆಯ ಒಂದು ತಾಲೂಕು ಕೇಂದ್ರವೂ ಕೂಡ ಆಗಿದ್ದು ರಾಷ್ಟ್ರೀಯ ಹೆದ್ದಾರಿ ಸಂಖ್ಯೆ ಅರವತ್ತೈದು, ಹಿಂದೆ ಅದು ರಾಷ್ಟ್ರೀಯ ಹೆದ್ದಾರಿ ಸಂಖ್ಯೆ ಒಂಬತ್ತು ಆಗಿತ್ತು. ಆ ರಾಷ್ಟ್ರೀಯ ಹೆದ್ದಾರಿ ಸಂಖ್ಯೆ ಅರವತ್ತೈದರಲ್ಲಿ ಇದು ಆ ಪಟ್ಟಣದ ಮಧ್ಯಭಾಗದಿಂದ ಹಾದು ಹೋಗುತ್ತದೆ. ಈ ನಗರದ ಪಶ್ಚಿಮ ಭಾಗದಲ್ಲಿ ಗುರು ಗಂಗಾ ಹಾಗೂ ಮೀರಜಾ ಎಂಬ ಎರಡು ನದಿಗಳ ಸಂಗಮವಾಗಿದೆ. ಶಕೆ ಸಾವಿರದ ಏಳ್ನೂರ ಅರವತ್ತೇಳು ಅಂದರೆ ಕ್ರಿಸ್ತಶಕ ಸಾವಿರದ ಎಂಟುನೂರ ನಲವತ್ತೈದರಲ್ಲಿ ಈ ಸಂಗಮದ ಹತ್ತಿರವೇ ಪ್ರಭುಗಳು ಬಂದ ನಂತರ ಮಾಣಿಕನಗರ ಎಂಬ ಊರು ಹುಟ್ಟಿಕೊಂಡಿತು. ಇಲ್ಲಿ ಪ್ರಭುಗಳು ಈ ಹಿಂದೆಯೂ ಕೂಡ ಹಲವು ಬಾರಿ ಗುಪ್ತರೂಪದಿಂದ ಬಂದು ವೀಕ್ಷಣೆ ಮಾಡಿ ಹೋಗಿದ್ದರೆಂದು ಹೇಳಲಾಗುತ್ತದೆ. ಆದರೆ ಬೀದರದಿಂದ ಇಲ್ಲಿಗೆ ಬಂದ ಮೇಲೆ ಅವರು ಇದೇ ತನ್ನ ಶಾಶ್ವತ ಕಾರ್ಯಕ್ಷೇತ್ರ ಕರ್ಮಭೂಮಿಯನ್ನಾಗಿ ಮಾಡಿಕೊಂಡರು.
ಈ ಸ್ಥಾನವು ಮೂರು ಊರುಗಳ ಸೀಮಾ ಸಂಗಮ ಕೇಂದ್ರವೂ ಕೂಡ ಹೌದು. ಅವುಗಳೆಂದರೆ ಪೂರ್ವಕ್ಕೆ ಹುಮನಾಬಾದ, ಪಶ್ಚಿಮಕ್ಕೆ ಗಡವಂತಿ ಹಾಗೂ ಉತ್ತರ ಪೂರ್ವ ಮಧ್ಯೆ ಧುಮ್ಮನಸೂರು ಎಂಬುವುಗಳಾಗಿವೆ. ಆ ಕಾಲದಲ್ಲಿ ಈ ಪ್ರಾಂತವು ಶಮಶೂಲ್ ಉಮರನ ಆಳ್ವಿಕೆಗೆ ಒಳಪಟ್ಟಿತ್ತು. ಅಂದಿನ ದಿನಗಳಲ್ಲಿ ಕಾಯ್ದೆ, ಕಾನೂನು, ಧರ್ಮ, ನೀತಿಗಳು ಗೌಣವಾಗಿದ್ದವು. ಜಹಗೀರ್ದಾರರು, ನವಾಬರು, ಊರಿನ ಶ್ರೀಮಂತರೇ ಅವರವರ ಪ್ರಾಂತದ ಊರಿನ ಮುಖ್ಯ ಅಧಿಕಾರಿಯಾಗಿ ವರ್ತಿಸುತ್ತಿದ್ದರು. ದೇಶದಲ್ಲಿ ಲೂಟಿ, ದರೋಡೆ, ಕೊಲೆ, ಸುಲಿಗೆ ಅವ್ಯಾಹತವಾಗಿ ನಡೆಯುತ್ತಿದ್ದವು. ಬಲವಂತರೇ ಶ್ರೀಮಂತರಾಗುತ್ತಿದ್ದರು. ಇಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಪ್ರಭುಗಳು ಜನ್ಮತಾಳುವ ಪೂರ್ವದಲ್ಲಿಯೇ ಭವಿಷ್ಯವಾಣಿಯಾಗಿ ಸರ್ವಜ್ಞ ಕವಿ ತನ್ನದೊಂದು ವಚನದಲ್ಲಿ ಹೀಗೆ ಹೇಳಿರುವನು: ಬಸವನ ಹಳ್ಳದ ಮ್ಯಾಲ ಕುಸುರಾಗಿ ಪಟ್ಟಣ ಪಟ್ಟಣ ಹುಟ್ಟಿ ಮಾಣಿಕ ಪ್ರಭು ಯೋಗಿಯಾಗಿ ದೇಹವಿಟ್ಟು ದಶವರ್ಷಕ್ಕೆ ಮೊಗಲಾಂಬ ಕಣಿಕಾಣ ಸರ್ವಜ್ಞ. ಹೀಗೆ ಸರ್ವಜ್ಞನ ಭವಿಷ್ಯವಾಣಿಯಂತೆ ಪ್ರಭುವಿನ ಅವತಾರದ ಮೂಲಕ ಅದು ಸತ್ಯವಾಗುತ್ತದೆ. ಇಂದಿಗೂ ಆ ಪ್ರಾಂತದಲ್ಲಿನ ಜನರು ಈ ವಚನವನ್ನು ಹೇಳುವುದು ರೂಢಿಯಲ್ಲಿದೆ. ಮಾಣಿಕನಗರದಲ್ಲಿನ ಎರಡು ನದಿಗಳಲ್ಲಿ ಒಂದು ನದಿಯು ಬಸವತೀರ್ಥದಲ್ಲಿ ಉಗಮವಾದರೆ ಇನ್ನೊಂದು ರಾಜೇಶ್ವರದಿಂದ ಬಂದು ಮಾಣಿಕನಗರದಲ್ಲಿ ಸಂಗಮವಾಗುತ್ತದೆ. ಹೀಗೆ ಬಸವ ನದಿಯ ಮೇಲೆ ಮಾಣಿಕ ಪ್ರಭುಗಳು ಮಾಣಿಕ ನಗರವನ್ನು ಸ್ಥಾಪಿಸಿದರು. ಮುಂದೆ ಪ್ರಭುಗಳ ಸಮಾಧಿಯಾದ ಹತ್ತು ವರ್ಷದ ನಂತರ ಮೊಘಲಾಯಿ ರಾಜ್ಯಕ್ಕೆ ಬೇರೆ ಪದ್ಧತಿ ಜಾರಿಯಾಗುತ್ತದೆ. ಈ ಸಂಗತಿಯನ್ನು ಕುರಿತು ಕುರಿತು ಕೂಡ ಸರ್ವಜ್ಞ ಕವಿಗೆ ಮೊದಲೇ ತಿಳಿದಿದ್ದುದು ಇಲ್ಲಿ ಸ್ಪಷ್ಟವಾಗುತ್ತದೆ. ಪ್ರಭುಗಳು ತಮ್ಮ ವಾಸಕ್ಕೆ ತಾವೇ ಸ್ಥಳವನ್ನು ಆರಿಸಿಕೊಳ್ಳುವುದು ಅದ್ದ ಆದ್ದರಿಂದಲೇ ಅವರ ಮೇಣೆಯು ಅಲ್ಲಿಂದ ಮುಂದೆ ಹೋಗಲಿಲ್ಲ. ಅವರು ಮೇಣೆಯಿಂದ ಕೆಳಗಿಳಿದು ಬರಲು ಶತ್ ಸತಶಾವಲಿ ಮುಳ ಸಂಗ್ ಮುಳಸಂಗಪ್ಪ ಮುಳ ಸಂಗಪ್ಪ ಮಾರಪ್ಪ ಯೋಗಿಗಳು ಗುರುಗಳ ಹತ್ತಿರ ಬಂದು, ಮಹಾರಾಜ, ಇದೇ ತಮಗೆ ಸೂಕ್ತವಾದ ಜಾಗವೆಂದು ಹೇಳಿದರು. ಆಗ ಪ್ರಭುಗಳು, ಹೌದು, ನಾವುಗಳು ಇನ್ನು ಇಲ್ಲಿಯೇ ಇರುವೆವು ಎಂದು ನುಡಿದರು. ನಂತರ ಆ ಯೋಗಿಗಳು ಪ್ರಭುಗಳಿಗೆ ಬಿಲ್ವ ವೃಕ್ಷಗಳನ್ನು ತೋರಿಸಿದರು. ಅವರ ಹೇಳಿಕೆಯಂತೆ ಪ್ರಭುಗಳು ಅಲ್ಲಿ ಬಂದು ಕೂಡಲು ಆ ಬಿಲ್ವ ವೃಕ್ಷಗಳು ಧಗಧಗನೆ ಉರಿಯ ಹತ್ತಿದವು. ನಂತರ ಒಂದು ವಾರದಲ್ಲಿ ಮತ್ತೆ ಅವುಗಳು ಚಿಗುರೊಡೆದವು. ಆಗ ಪ್ರಭುಗಳು ಅಲ್ಲಿ ಸರ್ವೇಶ್ವರ ಎಂಬ ಹೆಸರಿನ ಮಹಾದೇವನ ಮಂದಿರ ಸ್ಥಾಪನೆ ಮಾಡಿದರು. ಆ ಮಂದಿರವನ್ನು ಇಂದಿಗೂ ಕೂಡ ನೋಡಬಹುದಾಗಿದೆ. ಹೀಗೆ ಪ್ರಭುವಿನ ಅವತಾರ ಸಮಯದಲ್ಲಿಯ ಮಹತ್ವದ ಭಾಗವೆಂದರೆ ಪತಿತೋದ್ಧಾರವಾಗುವುದಾಗಿದೆ. ಕಳ್ಳಕಾಕರು ಇರುವ ಈ ಭಯಾನಕ ಸ್ಥಳದಲ್ಲಿ ಇರಲು ಪ್ರಭು ಹತ್ತಿರವಿರುವ ಕೆಲವು ಶಿಷ್ಯರಿಗೆ ಯೋಗ್ಯವೆನಿಸಲಿಲ್ಲ. ಆದರೆ ಇಂಥ ಸ್ಥಳವನ್ನೇ ಉದ್ಧರಿಸುವುದು ಪ್ರಭುವಿನ ಆಶಯವಾಗಿತ್ತು. ಕೇವಲ ಸ್ಥಳ ಪವಿತ್ರ ಮಾಡಿದರೂ ಸಾಲದು, ಅಲ್ಲಿರುವವರನ್ನು ಪಾಪರಹಿತರನ್ನಾಗಿ ಮಾಡುವುದು ಪ್ರಭುವಿನ ಅಂತಃಕರಣದಲ್ಲಿ ಮಿಡಿಯು ನುಡಿಯುತ್ತಿತ್ತು. ಹೀಗೆ ಪ್ರಭುಗಳು ಆ ಎರಡೂ ನಿಟ್ಟಿನಲ್ಲಿ ಹೇಗೆ ಕಾರ್ಯನಿರ್ವಹಿಸಿದರು ಎಂಬುದನ್ನು ಅದನ್ನು ಕೂಡ ಆಲಿಸಲೇಬೇಕಾದ ಸಂಗತಿಯಾಗಿದೆ. ಪ್ರಭುಗಳು ಬಿಲ್ವಪತ್ರಿಯ ಗಿಡದ ಕೆಳಗೆ ಕುಳಿತಿರುವ ವಾರ್ತೆಯನ್ನು ಹುಮನಾಬಾದ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳಿಗೆ ಗಾಳಿ ವೇಗದಲ್ಲಿ ಹರಡಿತು. ಆ ಕಾಲಕ್ಕೆ ಪ್ರಭುವಿನ ಲೌಕಿಕ ಶಕ್ತಿಯು ಸರ್ವತೋಮುಖವಾಗಿತ್ತು. ಇಲ್ಲಿಗೆ ಬಂದಾಗ ಅವರ ವಯಸ್ಸು ಇಪ್ಪತ್ತೆಂಟು ಇತ್ತಂತೆ. ಅವರು ತಮ್ಮ ಯೌವನದಲ್ಲಿಯೇ ಒಂದೆಡೆ ಸ್ಥಿತವಾಗಿರಬೇಕೆಂದು ನಿಶ್ಚಯಿಸಿದರು. ಪ್ರಭುಗಳು ಇಲ್ಲಿಯೇ ಕಟ್ಟೆಯ ಮೇಲೆ ಕುಳಿತು ನಿಜಾನಂದದಲ್ಲಿ ಮಗ್ನರಾದರು. ಮಳೆ, ಚಳಿ, ಬಿಸಿಲು, ಗಾಳಿ ಇವುಗಳಿಗೆ ಪ್ರಭು ಎಂದಿಗೂ ಕೂಡ ಚಿಂತೆ ಮಾಡಲಿಲ್ಲ. ಆ ಕಟ್ಟೆಯ ಹತ್ತಿರದ ಸ್ಥಳವನ್ನು ಸ್ವಚ್ಛ ಮಾಡಿದರು. ಸುತ್ತಮುತ್ತಲಿನ ಜನರು ಗುಂಪು ಗುಂಪಾಗಿ ಇಲ್ಲಿಗೆ ಬರಹತ್ತಿದರು. ಹುಮನಾಬಾದಿನ ನಾಯಬ, ಅಮೀನ ಇತ್ಯಾದಿ ಸರ್ಕಾರಿ ಅಧಿಕಾರಿಗಳು ಪ್ರಭು ದರ್ಶನಕ್ಕೆ ಬಂದರು. ಅಲ್ಲಿ ಅಂಗಡಿಗಳು ತೆರೆದುಕೊಂಡವು. ಪ್ರಭುವಿನ ಪೂಜೆ ಅರ್ಚನೆಗಳು ಕೂಡ ನಡೆದವು. ಇದ್ಯಾವುಗಳ ಪರಿವೆಯೇ ಇಲ್ಲದ ಪ್ರಭುಗಳು ಅನೇಕ ದಿನಗಳವರೆಗೆ ಆ ಕಟ್ಟೆಯ ಮೇಲೆ ಕುಳಿತರು. ವೆಂಕಮ್ಮ ಒಂದು ಗಿಡದ ಬಳಿ ಕುಳಿತಿದ್ದಳು. ಪ್ರಭುಗಳು ಆ ಸ್ಥಳಕ್ಕೆ ಬಂದು ಕುಳಿತು ಹಲವು ದಿನಗಳು ಕಳೆದ ಬಳಿಕ ಆ ಸ್ಥಳವು ಶೋಭಾಯಮಾನವಾಗಿ ಬೆಳಗಹತ್ತಿತು. ಹಗಲು ಸಹ ಹೋಗಲು ಅಂಜಿಕೆಯಾಗುವ ಸ್ಥಳದಲ್ಲಿ ಈಗ ಹಗಲು ರಾತ್ರಿ ಕೂಡಿಯೇ ಜನದಟ್ಟಣೆ ತುಂಬಿ ಹೋಯಿತು. ಸರ್ವತ್ರ ಪ್ರಭುನಾಮದ ಜೈಜೈಕಾರ ನಡೆಯಿತು. ಕಲ್ಯಾಣದಿಂದ ಮಾತೋಶ್ರೀ ಬಯಮ್ಮ ಹಾಗೂ ದಾದಾ ಸಾಹೇಬರು ಪ್ರಭುಗಳ ಭೇಟಿಗೆ ಬಂದರು. ಅತ್ತ ಕನಿಷ್ಠ ಬಂಧು ತಾತ್ಯಾರವರು ವ್ಯಾವಹಾರಿಕ ಶಿಕ್ಷಣವನ್ನು ಉತ್ತಮ ರೀತಿಯಿಂದ ಸಂಪಾದನೆ ಮಾಡಿ ಕಲ್ಯಾಣದ ನವಾಬರ ಒಳ್ಳೆಯ ಮನ್ನಣೆಗೆ ಪಾತ್ರರಾಗಿದ್ದರು. ದಾದಾ ಮಹಾರಾಜರ ಪ್ರಯತ್ನದಿಂದ ಹುಲ್ಲಿನ ಗುಡಿಸಲು ನಿರ್ಮಿಸಿಕೊಂಡು ಇರಲು ಪ್ರಭುಗಳು ಒಪ್ಪಿಗೆ ಸೂಚಿಸಿದರು. ನಂತರ ಅಲ್ಲಲ್ಲಿ ಸಣ್ಣ ಸಣ್ಣ ಗುಡಿಸಲುಗಳ ಏರ್ಪಾಡಾದವು. ರಾತ್ರಿ ಭಕ್ತರು ಪ್ರಭುಗಳ ಹತ್ತಿರ ಉಳಿಯತೊಡಗಿದರು. ಮುಂದೆ ಪ್ರಭುಗಳ ಕೀರ್ತಿಯು ದೇಶದ ನಾನಾ ಪ್ರಾಂತಗಳಿಗೆ ಹಬ್ಬಿತು. ದೇಶದ ನಾನಾ ಭಾಗಗಳಿಂದ ಸರ್ವ ಜಾತಿಯ ಜನರು ಪ್ರಭುವಿನಲ್ಲಿಗೆ ಧಾವಿಸಿ ಬರಹತ್ತಿದರು. ಒಂದು ಹುಲ್ಲಿನ ಗುಡಿಸಲಿನಲ್ಲಿ ಪ್ರಭುಗಳ ಗಾದಿ ಸ್ಥಾಪನೆಗೊಂಡಿತು. ಆ ಗಾದಿಯ ಹತ್ತಿರ ಪ್ರಭುವಿಗಾಗಿ ಒಂದು ಗುಡಿಸಲು ಸಿದ್ಧವಾಯಿತು. ಅದರ ಎದುರಿಗೆ ಪ್ರಭು ದರ್ಬಾರವು ಶುರುವಾಯಿತು. ಪ್ರತಿನಿತ್ಯ ಅಲ್ಲಿ ಭಜನೆ ಕೀರ್ತನೆಗಳು ನಡೆಯತೊಡಗಿದವು. ಪ್ರಭು ಕೃಪೆಯಿಂದಾಗಿ ಸರ್ವ ಕಾರ್ಯಗಳು ಸಾಂಗವಾಗಿ ಸಾಗಿದವು. ಮಾಣಿಕನಗರ ನಿರ್ಮಾಣ ಕಾರ್ಯವನ್ನು ಪ್ರಭು ಆಜ್ಞೆಯಂತೆ ದಾದಾ ಮಹಾರಾಜರು ಕೈಗೊಂಡರು. ದರ್ಬಾರಿನ ಶಿಸ್ತತೆಯನ್ನು ತಾತ್ಯ ಮಹಾರಾಜರು ಕಾಪಾಡಿಕೊಂಡು ಬಂದರು. ಪಹರೆ ಕಾರ್ಯವನ್ನು ಪದ್ಮಸಿಂಗನು ತನ್ನ ಬದುಕಿನುದ್ದಕ್ಕೂ ಪೂರೈಸಿದನು. ಹೀಗೆ ಆಯಾ ಕಾರ್ಯಗಳು ಆಯಾ ಭಕ್ತರು ನಡೆಸಿಕೊಂಡು ಬರಹತ್ತಿದರು. ಅತ್ತ ದಾಸೋಹಕ್ಕಾಗಿ ಭಂಡಾರಖಾನ ಆರಂಭ ಆರಂಭವಾಯಿತು. ಅನ್ನಪೂರ್ಣೇಶ್ವರಿಯ ಕೃಪೆಯಿಂದಾಗಿ ಅದು ಯಾವ ಕೊರತೆಯಿಲ್ಲದೆ ಸಾಗಿತು. ಪ್ರಭುಗಳು ದಿನಾಲು ಪಂಕ್ ಭಕ್ತರ ಪಂಕ್ತಿಯಲ್ಲಿ ಕುಳಿತು ಊಟ ಮಾಡತೊಡಗಿದರು. ಇಬ್ಬರು ಬ್ರಹ್ಮಚಾರಿಗಳು ಪ್ರತಿದಿನ ಹುಮನಾಬಾದಿಗೆ ಹೋಗಿ ಮಧುಕರಿ ಭಿಕ್ಷೆಯನ್ನು ತರುತ್ತಿದ್ದರು. ನಂತರ ಅದನ್ನೇ ಗಾದಿಗೆ ನೈವೇದ್ಯವಾಗಿ ತೋರುತ್ತಿದ್ದರು. ಪ್ರಭುಗಳು ಆ ಜೋಳಿಗೆಯಲ್ಲಿನ ಭಿಕ್ಷಾನ್ನವನ್ನೇ ಸ್ವೀಕರಿಸುತ್ತಿದ್ದರು. ರಾಜೇಶ್ವರಿಯ ಅಷ್ಟಸಿದ್ಧಿಗಳು ಪ್ರಭುವಿನ ಮುಂದೆ ಶರಣಾಗತರಾಗಿ ನಿಂತುಕೊಂಡಿದ್ದರು. ಅವರ ವಿಧೇಯ ಹಾಗೂ ವಿರಕ್ತಿ ಭಾವದಲ್ಲಿ ತಿಲ ಮಾತ್ರವೂ ಬದಲಾವಣೆಯನ್ನು ಕಂಡು ಬದಲಾವಣೆ ಕಂಡುಬರಲಿಲ್ಲ. ಆಗ ಹುಮನಾಬಾದಿನಲ್ಲಿ ಗುಲಾಮ ಮುಸ್ತಫಾ ಪಾಷಾ ಎಂಬ ಹೆಸರಿನ ತಾಲೂಕುದಾರನಿದ್ದನು.
ಪ್ರಭುವಿನ ಕೀರ್ತಿಯನ್ನು ಕೇಳಿ ಒಂದು ದಿನ ಅವನು ಪ್ರಭುದರ್ಶನಾರ್ಥವಾಗಿ ಅಲ್ಲಿಗೆ ಬರುವನು. ಆತನು ಎಷ್ಟೋ ಹೊತ್ತಿನವರೆಗೆ ಪ್ರಭುಗಳೊಂದಿಗೆ ಮಾತನಾಡುತ್ತಾ ಕುಳಿತನು. ಪ್ರಭುವಿನಲ್ಲಿರುವ ಅರಬ್ಬಿ ಹಾಗೂ ಪಾರ್ಸಿ ಜ್ಞಾನವನ್ನು ಕಂಡ ಆ ತಾಲೂಕುದಾರನು ಚಕಿತನಾದನು. ಆದರೆ ಅವರು ಹಿಂದೂ, ನಾನು ಮುಸಲ್ಮಾನ, ಅವನು ಹಿಂದೂ, ಅವರು ಹಿಂದೂ, ನಾನು ಮುಸಲ್ಮಾನ. ಪ್ರಭುಗಳು ಮುಸಲ್ಮಾನರಾಗಿದ್ದರೆ ಚೆನ್ನಾಗಿರುತ್ತಿತ್ತು, ನಾನು ಅವರ ಶಿಷ್ಯನಾಗುತ್ತಿದ್ದೆ ಎಂದು ಆಲೋಚಿಸಿ ಒಂದು ದಿನ ಪ್ರಭುವಿನ ಮುಂದೆ ಆ ಮಾತು ಹೇಳಿಯೇ ಬಿಟ್ಟನು. ಆಗ ಪ್ರಭುಗಳು ನಗುತ್ತಾ ಅವನನ್ನು ಕುರಿತು, ಹೌದು, ನಾನು ನಿಜವಾಗಿಯೂ ಮುಸಲ್ಮಾನ ಮುಸಲ್ಮಾನನಾಗಿರಬೇಕೆಂದು ಅನ್ನಿಸಿದೆ. ಆದರೆ ಏನು ಮಾಡಲಿ? ರಲ್ ಉಲ್ ಅಲಮೀನ್ ಹೀಗೆಂದು ಅಲ್ಲಾ ಕುರಾನ್ನಲ್ಲಿ, ಅಂದರೆ ವಿಶ್ವದ ಅಧಿಪತಿ ಪರಮೇಶ್ವರನಿದ್ದಾನೆ ಎಂದು ಹೇಳಿದ್ದನ್ನು ಮಾತ್ರ ನನಗೆ ಗೊತ್ತಿದೆ. ಆದರೆ ರಬ್ ಉಲ್ ರಬ್ ಉಲ್ ಮುಸಲ್ಮ ಮುಸಲ್ಮೀನ್ ಅಂದರೆ ಪರಮೇಶ್ವರನು ಮುಸಲ್ಮಾನರಿಗಷ್ಟೇ ಅಧಿಪತಿಯಾಗಿದ್ದಾನೆ ಹೀಗೆ ಹೇಳಿದ ಬಗ್ಗೆ ಕುರಾನದಲ್ಲಿ ಎಂದೆಲ್ಲಿಯೂ ದಾಖಲೆ ಸಿಗುವುದಿಲ್ಲ. ಹೀಗೆ ವಚನ ಎಲ್ಲಿಯಾದರೂ ಇದ್ದರೆ ತೋರಿಸು ಎನ್ನಲು ಅವನು ಕಕ್ಕಾವಿಕ್ಕಿಯಾದನು. ಮುಂದೆ ಪ್ರಭು ವಿಷಯಕ್ಕೆ ಅವನ ಆದರವು ದೃಢವಾಯಿತು. ನಂತರ ಮಾಣಿಕನಗರದಲ್ಲಿ ಪ್ರಭುವಿನ ಕಾರ್ಯದಲ್ಲಿ ಸಾಕಷ್ಟು ಅನುಕೂಲತೆಗಳನ್ನು ಮಾಡಿಕೊಟ್ಟನು ಎನ್ನುವಲ್ಲಿಗೆ ಈ ಅಧ್ಯಾಯವು ಮುಕ್ತಾಯವಾಗುತ್ತದೆ. ಅವಧೂತ ಚಿಂತನ ಶ್ರೀ ಗುರುದೇವದತ್ತ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.